ಅನ್ಸ್ಬಿಟ್ಟಿದೆ ನನಗೆ.
ಸರಿ Manjunath ಅವರೇ, ನೀವು ದರ್ಶನ್ ಅಭಿಮಾನಿ ಇರಬಹುದು, ಬಟ್ ನನ್ನ ಪ್ರಶ್ನೆ ಬಹಳ ಸ್ಪಷ್ಟವಾಗಿ ಇನ್ ಜನರಲ್ ಕೇಳ್ತಾ ಇದ್ದೀನಿ. ಯಾವುದೇ ನಟ ಬೆಳಿಬೇಕು ಅಂತಂದ್ರೆ ಇನ್ನೊಬ್ಬ ನಟನನ್ನ ಅಮ್ಮ ಅಕ್ಕ ಪದ ಬಳಕೆ ಮಾಡಿ ಬೈದ್ರೆ ಮಾತ್ರ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯನಾ?
ಇಲ್ಲ ಮೇಡಮ್, ಡೆಫಿನೆಟ್ ಆಗಿ ಮಾಡಬಾರ್ದು ಆ ಥರ.
ಇನ್ನೊಬ್ಬ ನಟನ ಸಿನಿಮಾವನ್ನ ತುಚ್ಛವಾಗಿ ಖಂಡಿಸಿ ಅದಕ್ಕೆ ಪೈರಸಿ ಮಾಡೋ, ಅದ್ರ ಬಗ್ಗೆ ನೆಗೆಟಿವ್ ಕಾಮೆಂಟ್ ಹಾಕೋ, ಹೀಗೆ ಮಾತ್ರ ಮತ್ತೊಬ್ಬ ನಟ ಬೆಳಿಲಿಕ್ಕೆ ಸಾಧ್ಯನಾ?
ಮೇಡಮ್, ಈಗ ದರ್ಶನ್, ಸುದೀಪ್, ಪುನೀತ್ ರಾಜ್ಕುಮಾರ್ ಅವರು ಇವರು ಅಂತ ಹೀರೋ ಬಗ್ಗೆ, ಹೀರೋ ಹೆಸರು ಬೇಡ ಅಂತ ಹೇಳ್ತೀನಿ ನಾನು.
ಹ್ಮ್
ಇದು ಜನರಲ್ ಆಗಿ ಏನಕ್ಕಂದ್ರೆ ಎಲ್ಲ ಕಡೆ ಆಗ್ತಾ ಇದೆ, ಎಲ್ಲ ಇಂಡಸ್ಟ್ರಿಯಲ್ಲಿ ಆಗ್ತಾ ಇದೆ, ಎಲ್ಲ ಕಡೆ ಆಗ್ತಾ ಇದೆ. ಸೊ ನಾವು ಫಸ್ಟಾಗಿ ತಿಳ್ಕೊಬೇಕಾಗಿದೆ ಏನಂದರೆ, ಫಸ್ಟ್ ಈ ಅಕೌಂಟಿಂದ ಎಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ, ಇದೆಲ್ಲ ನಿಜವಾಗಿ ರಿಯಲ್ ಅಕೌಂಟ್ಸಾ ಇಲ್ಲ ಫೇಕ್ ಅಕೌಂಟ್ಸಾ, ಇದು ಕ್ಲಾರಿಟಿ ಇದೆನಾ?
ಹ್ಮ್
Second thing, in case if these are real accounts, real accounts ಆದರೆ ಇದಕ್ಕೆ ಬಂದ್ಬಿಟ್ಟು ನಾವು ಎಷ್ಟು ಡೆಬೇಟ್ ಮಾಡಿದ್ರೆ ಅನ್ನೋದಕ್ಕೆ ಸೊಲ್ಯೂಷನ್ ಸಿಗಲ್ಲ.
ಹ್ಮ್
ನಮ್ಮ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟ್ರಿಂಜೆಂಟ್ ಲಾಸ್ ಇಂಪ್ಲಿಮೆಂಟ್ ಮಾಡಬೇಕು.
ಹ್ಮ್
ಸಿ, ಈಗ ನೋಡಿ, ತ್ರೀ ಇಯರ್ಸ್ ಜೈಲ್ ಇದೆ. ಈಗ ಪೈರಸಿ ಬಗ್ಗೆ ಮಾತಾಡಿದ್ರೆ that is not enough ಅಂತ ಅಂತೀನಿ ನಾನು.
ಹ್ಮ್
ಕಾನೂನು ಅಷ್ಟು ಸ್ಟ್ರಿಕ್ಟಾಗಿ ಎಲ್ಲೂ ನಡೀತಾ ಇಲ್ಲ. ತ್ರೀ ಇಯರ್ಸ್ ಅಂದರೆ ಅವ್ರು ಯಾವುದೋ ಲಾದಲ್ಲಿ ಏನೋ ಲೂಪಲ್ಲಿ ಹಿಡ್ಕೊಂಡು ಹೊರಗಡೆ ಬಂದ್ಬಿಡ್ತಿದ್ದಾರೆ. ಇಲ್ಲಾಂದರೆ ಅವ್ರಿಗೆ ಒಂದು ಲಕ್ಷ, ಎರಡು ಲಕ್ಷ. ಇದು ನನ್ನ ಅನಿಸಿಕೆ ಏನಂದರೆ, ಇದು ಒಬ್ಬ ಇಂಡಿವಿಜುವಲ್ ಮಾಡೋದಲ್ಲ. ಯಾವತ್ತು ನಾವು ಎಷ್ಟೋ ಫ್ಯಾನ್ಸ್ನ ಮೀಟ್ ಆಗಿದ್ದೀವಿ, ನಾವು ಫ್ಯಾನ್ಸ್ ಮಾಡೋದು ನೋಡಲೇ ಇಲ್ಲ ಈ ಥರ.
ಹ್ಮ್
ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರ್ಬೋದು. ಬಟ್ ನನ್ನ ಪರ್ಸ್ಪೆಕ್ಟಿವ್ ಏನಂದರೆ, ಇದ್ರ ಯಾವುದೋ ಒಂದು ದೊಡ್ಡ ದಂಧೆ ನಡೀತಾ ಇರುತ್ತೆ ಹಿಂದ್ಗಡೆ, ಏನೋ ಒಂದು ಆಬ್ಜೆಕ್ಟಿವ್ ಹಿಡ್ಕೊಂಡು ಮಾಡ್ತಾ ಇರ್ಬೋದು ಜನಗಳು.
ಹ್ಮ್
ಇಲ್ಲ ಎಕ್ಸಾಂಪಲ್, ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಕನ್ನಡ ಇಂಡಸ್ಟ್ರಿನ ತುಳ್ದಾಕ್ಬೇಕು, ಎಲ್ಲ ಅದ್ರ ಬಗ್ಗೆ ಕೀಳಾಗಿ ಮಾತಾಡಬೇಕು, ಅವರೇ ಒಬ್ರಿಗೊಬ್ರು ದ್ವೇಷಿಸ್ಕೊಳ್ಳೋ ಥರ ಮಾಡಬೇಕು, ಅವ್ರ ಸಿನಿಮಾಗಳು ಆಡಲೇಬಾರ್ದು, ಹೊರ ರಾಜ್ಯದ ಬೇರೆ ರಾಷ್ಟ್ರದ ಬೇರೆ ಭಾಷೆದ ಚಿತ್ರಗಳಲ್ಲಿ ಚೆನ್ನಾಗಿ ನಡಿಬೇಕು ಅನ್ನೋ ಉದ್ದೇಶಕ್ಕೂ ಮಾಡ್ತಾ ಇರ್ಬೋದು. ಅದು ನಾನು I am no I am nowhere related to identify that, but ನಾನು ಹೇಳ್ತಾ ಇದ್ದೀನಿ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಒಂದು.
ಹ್ಮ್ ಹ್ಮ್ hmm
ಈ ಥರ ಏನಾದರೂ ಆಬ್ಜೆಕ್ಟಿವ್ ಅಜೆಂಡಾಸ್ ಇಟ್ಕೊಂಡು ಮಾಡ್ಬೋದು ಜನಗಳು. ಇಲ್ಲ ಇನ್ನೊಂದು ಆಬ್ಜೆಕ್ಟಿವ್ ಅಜೆಂಡಾ ಬಂದ್ಬಿಟ್ಟು ಇವರು ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್ ಆಗೋದಕ್ಕೆ ಟೆಂಪ್ರರಿಲಿ ಅವರು ಟೆಂಪ್ರರಿ ಆಗಿ ನಾನು ಡಿ ಬಾಸ್ ಅಂತ ಇಲ್ಲಾಂದ್ರೆ ಕಿಚ್ಚ ಅಂತ ಏನೋ ಒಂದು ಸರ್ನೇಮ್ ಲಾಸ್ಟಲ್ಲಿ ಅವ್ರ ನೇಮ್ಗೆ ಅದಾಗ್ಬಿಟ್ಟು ಕೆಲವು ಜನ ರಿವ್ಯೂ ಮಾಡೋದು, ಕಾಮೆಂಟ್ ಮಾಡೋದು, ಅದನ್ನ ಸ್ವಲ್ಪ ಫೇಮ್ ಒಂದು ಫಾಲೋವರ್ಸ್ ಬಿಲ್ಡ್ ಆದ್ಮೇಲೆ ಅದನ್ನ ಕಮರ್ಷಿಯಲೈಸ್ ಮಾಡ್ಕೊಳ್ಳೋ
ಹ್ಮ್
Self boosters.
objective ಇರುತ್ತೆ, ಕಮರ್ಷಿಯಲೈಸ್ ಮಾಡ್ಕೊಳ್ಳೋ ಆಬ್ಜೆಕ್ಟಿವ್ ಇರುತ್ತೆ ಅವ್ರಿಗೆ.
ಹ್ಮ್
ಈ ಉದ್ದೇಶಗಳಿಂದನೂ ಅವ್ರು ಕೆಟ್ಟದಾಗಿ ಮಾಡ್ತಿರ್ಬೋದು. ಸೊ ಇದು ಇಲ್ಲಿ ಏನಾಗ್ತಿದೆ ಅಂದ್ರೆ, ಈ ಈ ಮಧ್ಯದಲ್ಲಿ ಫ್ಯಾನ್ಸ್ ಹೊಡೆದಾಡೋದು, ಇಂಡಸ್ಟ್ರಿ ಕೆಳಗಡೆ ಹೋಗೋದು ಆಗ್ತಾ ಇದೆ, ತುಂಬಾ ಕೆಟ್ಟದಾಗ್ತಾ ಇದೆ. ಸೊ ಇದಕ್ಕೆ ಬಂದ್ಬಿಟ್ಟು ಒಂದು, until unless we identify the goal or agenda through legal systems.
hmm
ಈಗ ನಾವೆಲ್ಲ ಹೊಡೆದಾಡಿ ಎಷ್ಟು ಮಾತಾಡಿ ಏನು ಮಾಡಿದ್ರೂ ಪ್ರಯೋಜನ ಇಲ್ಲ. Legal systems have to come into picture.
Legal system ಬರಲಿ ಅಂತಾನೆ ಅಲ್ವಾ ಸರ್ ನಿಮ್ಮನ್ನ ಕರ್ಸಿಲ್ ಮಾತನಾಡ್ತಿರೋದು? ನಾವಿವತ್ತು ಎಲ್ಲ ವಿಚಾರ ಬಿಟ್ಬಿಟ್ಟು ಈ ವಿಚಾರನ ಚರ್ಚೆಗೆ ತಗೊಂಡಿರೋದು. ನಿಮ್ಗೆ ಅನಿಸ್ಬೋದು ಸರ್, ಡಿಬೇಟ್ ಮಾಡೋದ್ರಿಂದ ಇದಕ್ಕೆ ಸೊಲ್ಯೂಷನ್ ಸಿಗಲ್ಲ ಅಂತ ಹೇಳಿ. ನಾವು ಮಾತೇ ಆಡದೇ ಇದ್ರೆ ಸಮಸ್ಯೆ ಇದೆ ಅಂತ ಹೇಳಿ ನಮ್ಮ ಆಳುವವರಿಗೆ ಗೊತ್ತಾಗೋದು ಹೆಂಗೆ? ಇಷ್ಟು ಡೆಪ್ತ್ ಇದೆ ಸಮಸ್ಯೆ ಅನ್ನೋದು ಪೊಲೀಸ್ ಡಿಪಾರ್ಟ್ಮೆಂಟ್ ವರೆಗೂ ತಲುಪಿಸೋ ಪ್ರಯತ್ನ ನಾವಾದ್ರೂ ಮಾಡ್ಬೇಕಲ್ಲ. ನೀವುಗಳ ಅಭಿಮಾನಿಗಳಿಗೆ ಎಷ್ಟು ಮಾಡ್ತಿದ್ದೀರೋ ಗೊತ್ತಿಲ್ಲ.
So ಏನಕ್ಕಂದ್ರೆ ರೀಸೆಂಟ್ ಆಗಿ ರೀಸೆಂಟ್ ಆಗಿ ನಾನು ನನ್ನ ಅನುಭವ ಶೇರ್ ಮಾಡ್ಕೊಂತೀನಿ ನೋಡಿ. ಈ ಡಿಜಿಟಲ್ ಕ್ರೈಮ್ಸ್, ನೀವು ಡಿಜಿಟಲ್ ಅರೆಸ್ಟ್ ನೋಡ್ತಾ ಇದ್ದೀರಿ ತುಂಬಾ.
ಹ್ಮ್
So Indian police particular state ಡಿಪಾರ್ಟ್ಮೆಂಟ್ನು ಏನು ಮಾಡ್ಲಿಕ್ಕಾಗಲಿಲ್ಲ. ಏನಕ್ಕಂದ್ರೆ they are operating from Cambodia.
Hmm
ಇಲ್ಲಿ ಅವರು ನಮ್ಮ ಕರ್ನಾಟಕದವ್ರನ್ನ, ನಮ್ಮ ಆಂಧ್ರದವ್ರನ್ನ, ತೆಲಂಗಾಣದವ್ರನ್ನ, ನಮ್ಮ ಇಂಡಿಯನ್ಸ್ನೆಲ್ಲ ಹೈರ್ ಮಾಡ್ಕೊಂಡು ಅಲ್ಲಿ ಅವರು ಫೋರ್ಸ್ಫುಲ್ಲಿ ಅವರ ಪಾಸ್ಪೋರ್ಟ್ಸು ವೀಸಾಸ್ ಎಲ್ಲ ಕಿತ್ಕೊಂಡು ಫೋರ್ಸ್ಫುಲ್ ಆಗಿ you have to do this. ನಾನು ಏನು ಹೇಳ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕನೆಕ್ಟ್ ಆಗಬೇಕು, ಈ ಥರ ಕಾಮೆಂಟ್ ಮಾಡಬೇಕು, ಪರಿಚಯ ಮಾಡ್ಕೋಬೇಕು, ಈ ಥರ ಮಾಡ್ತಾ ಇರ್ಬೋದಲ್ಲ.
ಎಷ್ಟು ಪರ್ಸೆಂಟ್ ಇರ್ಬೋದು Manjunath ಅವರೇ, ಎಷ್ಟು ಪರ್ಸೆಂಟ್ ಇರ್ಬೋದು ಅಂದ್ರೆ ನಿಮ್ ಪ್ರಕಾರ ಏನು?
ಫ್ಯಾನ್ಸ್ ಏನಕ್ಕೆ ಮಾ ಮೇಡಮ್ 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 ಒಂದು ವಿಷಯ ಮೇಡಮ್, ಪರ್ಸೆಂಟೇಜ್ ಬಗ್ಗೆ ಅಲ್ಲ ಮೇಡಮ್, ಒಂದು ವಿಷಯ.
ಕರ್ನಾಟಕದಲ್ಲಿರ್ತಕ್ಕಂಥ ನಟರ ಫ್ಯಾನ್ಗಳು ಯಾರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲವೇ ಇಲ್ಲ, ಅವ್ರು ಕೆಟ್ಟದಾಗ ಕಾಮೆಂಟ್ ಹಾಕ್ತಾನೆ ಇಲ್ಲ, ಅಥವಾ ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾಗಳ ವಿಡಿಯೋಗಳನ್ನ ಮಾಡ್ಕೊಂಡು ಬೈದಾಡ್ತಾ ಇಲ್ಲ, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ರಿವ್ಯೂ ಕೊಡುವಾಗ ಮತ್ತೊಬ್ಬ ನಟನನ್ನ ತುಚ್ಛವಾಗಿ ಮಾತನಾಡ್ತಾನೆ ಇಲ್ಲ.
ಇಲ್ಲ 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 ಮೇಡಮ್, ನಾನು ಆ ಥರ ಹೇಳ್ತಾ ಇಲ್ಲ. ಹ್ಮ್
ಎಲ್ಲಿ ಯಾರು ನಂಬ್ತಾರ್ರಿ ಇದನ್ನ?
ಮೇಡಮ್, ನಾನು ಹೇಳ್ತೀನಿ ನೋಡಿ, ಅದಕ್ಕೆ ನಿಮ್ಗೆ ಆನ್ಸರ್ ಹೇಳ್ತೀನಿ.
ಆ ಕಾಂಬೋಡಿಯಲ್ಲಿ ಕೂತವ್ರು ಇಲ್ಲಿ ಕಾಮೆಂಟ್ ಹಾಕ್ತಿದ್ದಾರೆ ಅಂತಂದ್ರೆ ಎಷ್ಟು ಪರ್ಸೆಂಟ್ ಅದು?
ಮಾಡ್ತಿರ್ಬೋದು ಅಂತ ಇದನ್ನ ನಾನು, ಅವ್ರು ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ, ಇಲ್ಲಾಂದ್ರೆ ಅಜೆಂಡಾ ಇಟ್ಕೊಂಡು ಮಾಡ್ತಾ ಇರ್ಬೋದು.
ಎಷ್ಟು ಪರ್ಸೆಂಟು? ಹ್ಮ್
ಆ ಚಿಕ್ಕ ಪರ್ಸೆಂಟೇ ಮೇಡಮ್, ವಿಷ ಒಂದ್ ಹನಿ ಸಾಕು ಮೇಡಮ್, ಪೂರ್ತಿ ಗಡಿಗೆ ಎಲ್ಲಾನು ವಿಷ ಆಗ್ಬಿಡುತ್ತೆ.
ಹ್ಮ್
ಈ ತರ ಇನಿಷಿಯೇಟ್ ಮಾಡ್ಬಿಟ್ರೆ ಆಯ್ತು.
ಹ್ಮ್ ಹ್ಮ್
ಇವ್ರು ಅದೇ ನಾನು ಹೇಳ್ತಾ ಇರೋದು, ಲೀಗಲ್ ಸಿಸ್ಟಮ್ ಯಾವಾಗ ಪ್ಲೇಸಲ್ಲಿ ಬಂದು ಇದ್ರನ್ನೆಲ್ಲ ಇಂಪ್ಲಿಮೆಂಟ್ ಸ್ಟ್ರಿಕ್ಟ್ ಆಗಿ ಸ್ಟ್ರಿಂಜೆಂಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತೋ ಜನಗಳಲ್ಲಿ ಭಯ ಇರ್ಬೇಕು ಮೇಡಮ್.
ಸರಿ
ಇದು
ಬೇಕು ರೀ.
ಸಂಸ್ಕೃತಿಯ ಡಿಸಿಪ್ಲಿನ್ ನಮಗ್ ಕಲ್ಸಿದ್ರು, ನಾವ್ ಅದಕ್ಕೆ ಕಲ್ತಿದೀವಿ, ಹಾಗಾಗಿ ನಾವ್ ಇಲ್ಲಿರೋದು.
ಮೇಡಮ್, ಮನೆಯಲ್ಲಿ ಸಂಸ್ಕೃತಿ ತುಂಬಾ ಚೆನ್ನಾಗಿರ್ತಾ ಇದೆ ಈ ಕಾಲದಲ್ಲಿ, ಈ ಕಾಲದಲ್ಲೆಲ್ಲ ಮುಂಚೆಯಿಂದನೂ.
Manjunath Manjunath ಹ್ಮ್
ಬಟ್ ಹೇಳ್ಬೇಕಂದ್ರೆ ಈ ಕಾಲದಲ್ಲೇ ಈ
I am very sorry, ತುಂಬಾ
ಇವಾಗ ನಾವ್ ಆ ರೀತಿ
ಕಾಲದ
ಸೀನಿಯರ್ಸ್ ಗಳನ್ನು ಈ ತರ ಕಮೆಂಟ್ ಮಾಡಿದ್ದಾರೆ.
ಮಾತಾಡ್ಲಿಕ್ಕಾಗತ್ತಾ
ನನ್ನ ವಿಷಯದಲ್ಲಿ ಅರೆಸ್ಟ್ ಗಳಾಗೋದಕ್ಕೂ ಮುಂಚೆ ಅವ್ರಿಗೆಲ್ಲ ವಾರ್ನಿಂಗ್ ಕೊಟ್ಟಾಗ ಪಂಚಾಯತ್ ಹೆಡ್ ಅವ್ನ್ ಯಾರೋ ಪುಣ್ಯಾತ್ಮ, ಅವ್ನ್ ಜೆನ್ಸಿಗ್ ಸೇರಿರೋನ, ನಲ್ವತ್ತೆರಡು ವರ್ಷ ಅಯ್ಯಪ್ಪನ್ಗೆ.
ಈ ರಮ್ಯಾ ಅವ್ರ ವಿಚಾರದಲ್ಲಿ ಅರೆಸ್ಟ್ ಆದವರೆಲ್ಲ ಜನ್ಜೀನಾ ಸಂಜಯ್ ಅವರೇ, Manjunath ಅವರೇ?
ಮೇಡಮ್, ನಾನು ಜೆನ್ಜಿ ಅಂತ ಹೇಳ್ತಾ ಇಲ್ಲ, ಜೆನ್ಜಿ ಬಗ್ಗೆ ಮಾತಾಡೋಕೆ ಹೋಗಲ್ಲ.
ಹ್ಮ್
ಸೊ ಮೇನ್ ಆಗಿ ಇಲ್ಲಿ ಒಂದು ಅದ್ರ ಬಗ್ಗೆ ಅವ್ರು ಸಾರ್ ಹೇಳ್ತಿದ್ರು ಇಷ್ಟಕ್ಕೆ ಮುಂಚೆ, freedom freedom and accessibility to internet.
ಹ್ಮ್ hmm
So ಇದು ಒಂದು ಮೇನ್ ರೀಸನ್ ಒಂದು.
ಹ್ಮ್
ಸೆಕೆಂಡ್ ಥಿಂಗ್, ತಡೆ ಕಟ್ಟೋರು ಯಾರಿಲ್ಲ ಮೇಡಮ್. ಫಿಲಿಮ್ ಇಂಡಸ್ಟ್ರಿಯಲ್ಲಿ ಮೂವಿದಲ್ಲೇ ತೋರಿಸ್ತಿದ್ದಾರೆ ಬೊಯ್ಯೋದು ಎಲ್ಲ. ನೀವೇನು ಮಾಡ್ತಾ ಇದ್ದೀರಾ ಜರ್ನಲಿಸಮ್ ಅಲ್ಲಿ ಕುಂತು?
ಹ್ಮ್
ಏನಕ್ಕೆ ಪ್ರಶ್ನೆ ಮಾಡ್ತಿಲ್ಲ ನೀವು? ಏನಕ್ಕೆ ಸಮಾಜಕ್ಕೆ ಈ ಥರ ಮಾಡಬಾರ್ದು?
ಈಗ ನಾನು ಪ್ರಶ್ನೆನೇ ಮಾಡ್ತಿರೋದು ಸರ್, ನೀವು ಉತ್ತರ ಕೊಡ್ತಿದ್ದೀರಾ, ಮುಂದುವರ್ಸಿ.
ಈಗಲ್ಲ ಮೇಡಮ್, ಈಗಲ್ಲ, ಮೂವಿ ಬಂದಾಗ ನೀವು ರಿಲೀಸ್ ಮಾಡಿಸ್ಬೇಡಿ. ಬೋರ್ಡ್ ಇರುತ್ತಲ್ಲ, ರೆಸ್ಪೆಕ್ಟಿವ್ ಬೋರ್ಡ್ ಮೇಲೆ ನೀವು ಏನಕ್ಕೆ ಕ್ವಶನ್ ಕೇಳಲ್ಲ ಹೋಗಿ, ನೀವು ಏನಕ್ಕೆ ಈ ಥರ ಮೂವೀಸ್ನೆಲ್ಲ ಆಕ್ಸೆಪ್ಟ್ ಮಾಡ್ತಾ ಇದ್ದೀರಾ, ಇದನ್ನ ಏನಕ್ಕೆ ನೀವು ಅಪ್ರೂವ್ ಮಾಡ್ತಾ ಇದ್ದೀರಾ ಅಂತ.
ಹ್ಮ್ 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 ಸೊ ಇದೂ ಮೀಡಿಯಾ ರೆಸ್ಪಾನ್ಸಿಬಿಲಿಟಿ. ಇವಾಗ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬೈದಾಡ್ಕೊಂಡ್ರು ಮೀಡಿಯಾ ರೆಸ್ಪಾನ್ಸಿಬಿಲಿಟಿ, ಸಿನಿಮಾದಲ್ಲಿ ಯಾರು ಬೈದ್ಕೊಂಡ್ರು media
ಅವು ಮೇಡಮ್, ಆ ರೆಸ್ಪಾನ್ಸಿಬಿಲಿಟಿಯಿಂದನೇ ನೀವು ಆ
madam? ನಾನು ಒಂದೇ
responsibility.
ಕಾಳಜಿಯಿಂದನೇ ಈಗೆಲ್ಲ ಕೂರಿಸಿ
I am ready to take
ಹೇಳ್ತಿರೋದು, ಆ ರೀತಿಯ
ಮಾತಾಡ್ತಿದ್ದೀರಾ
it,
ಅಭಿಮಾನಿಗಳನ್ನ ಯಾಕೆ
madam.
I am ready to take it.
ತೋರಿಸ್ತೀರಾ? ನಾವು
ಕೇಳಿ,
No no
ಇದ್ದೀವಿ, ನಾವೇನಂತ ಕೆಲಸ ಮಾಡ್ತಿಲ್ವೇ?
ಆ ಆ ಆ ಜವಾಬ್ದಾರಿಯನ್ನ ತೆಗೆದುಕೊಂಡಿರೋದಕ್ಕೇನೆ ಇವತ್ತು ಈ
ಮೇಡಮ್, ಪ್ರತಿಯೊಬ್ಬರಿಗಿದೆ ಆ ಜವಾಬ್ದಾರಿ,
ನಾವೇನಂತ ರೀತಿ ಕೆಲಸ ಮಾಡ್ತಿಲ್ವೇ?
ಕಾರ್ಯಕ್ರಮ ಆಗ್ತಿದೆ ಸರ್.
ನಮ್ಮಂತವ್ರನ್ನ ತೋರಿಸಿ
ಪ್ರತಿಯೊಬ್ಬರಿಗೂ ಇದೆ ಆ ಜವಾಬ್ದಾರಿ.
ಆ ಜವಾಬ್ದಾರಿ ಇವತ್ತು ತಗೊಂಡಿರೋದಕ್ಕೆ ರಿಪಬ್ಲಿಕ್ ಕನ್ನಡ ಸ್ಟುಡಿಯೋದಲ್ಲಿ ಇವತ್ತು ಈ ಚರ್ಚೆ ಆಗ್ತಾ
ನೀವು ನಿಮ್ಮಷ್ಟು ಇಂಪ್ಯಾಕ್ಟ್ಫುಲ್, ನಿಮ್ಮಷ್ಟು ಪವರ್ಫುಲ್ ಯಾರೂ ಇಲ್ಲ ಮೇಡಮ್.
ಮ್ಯಾಮ್. ಜ
ಇದೆ.
ಮೇಡಮ್, ನೀವು ಮಾತಾಡಿದ್ರೇನೆ ನೀವು ಮಾತಾಡಿದ್ರೇನೆ ಸುಪ್ರೀಂ ಕೋರ್ಟ್ ಅಲ್ಲಾಗ್ಲಿ ಹೈಕೋರ್ಟ್ ಅಲ್ಲಾಗ್ಲಿ ಲಾ ಪಾಸ್ ಆಗೋದು.
We are not running out. ನಮ್ಮ ಜವಾಬ್ದಾರಿಯಿಂದ ಮಾಧ್ಯಮಗಳಂತೂ ಹಿಂದಕ್ಕೆ ಹೋಗ್ತಾ ಇಲ್ಲ.
ಮೇಡಮ್, ಎರಡು ಕೈ ಕಟ್ಟೋರೆ ಮೇಡಮ್ ಚಪ್ಪಾಳೆ, ಒಂದ್ ಕೈಯಿಂದ
ನಿಮ್ಮಷ್ಟು ಪವರ್ಫುಲ್ ಯಾರೂ ಇಲ್ಲ.
ಹ್ಮ್
ಆಗಲ್ಲ
ಕಾನೂನು ಏನಾದರೂ ಡಿಸಿಷನ್ ತಗೋಬೇಕಂದ್ರೆ ಜರ್ನಲಿಸಮ್ ಇಂದಾನೇ ಆಗೋದು ಮೊದಲದು. So ma'am, I am already
You have to get educated sir. ಜನರು ಅಲ್ಲಲ್ಲ, ಜನರ ಶಕ್ತಿ, ಒಂದ್ ನಿಮಿಷ ಸರ್, ಜನರ ಶಕ್ತಿ ಜರ್ನಲಿಸಂ ಶಕ್ತಿಗಿಂತ far more powerful sir.
ಮ್ಯಾಮ್. Is educated
ಆ ಜನರ ಕ್ಯಾಟಗರಿಲೇನೆ ಅಭಿಮಾನಿಗಳು ಕೂಡ ಇದ್ದಾರೆ.
madam, ಆ ಜನರನ್ನ ಆ ಜನರ ಮೇಡಮ್ ಆ ಜನರಿಗೆ ಎಜುಕೇಶನ್ ಕೊಡೋ
ಮೇಡಮ್. ನಿಮ್ ವಿಡಿಯೋಗಳನ್ನ ಎಷ್ಟೊಂದ್ ಜನ ನೋಡ್ತಾರಲ್ಲ
ಜನರು
ಒಂದು
ಮೇಡಮ್, ನಿಮ್ ವಿಡಿಯೋ
ಜನರು ಜನರು
ಈ ಮೀಡಿಯಾದಿಂದ ತುಂಬಾ
ಎಷ್ಟೊಂದ್ ಜನ
ನಾವು ನೀವು
ಆಗುತ್ತೆ
ನೋಡ್ತಾರಲ್ಲ.
ಜರ್ನಲಿಸಂ ಪಕ್ಕಕ್ಕಿಡೋಣ ಸರ್. ನಾನು ಆಚೆ ಹೋದಾಗ ಸಾಮಾನ್ಯ ಪ್ರಜೆ, ನೀವು ಕೂಡ ನಮ್ಮದು voice ಬರಬೇಕು sir.
ಮೇಡಮ್. ಜನರೆಲ್ಲ correct madam, we are acting from our side, we are acting from our side, we are we are doing.
ನಮ್ಮದು ಏನ್ ಮಾಡಿದೀರಾ ಹೇಳಿ ಸರ್. ಒಂದು ಒಂದು ಉದಾಹರಣೆ, ದರ್ಶನ್ ಅವರ ಅಭಿಮಾನಿಯಾಗಿ ದರ್ಶನ್ ಅವರ ಹೆಸರಲ್ಲಿ ಇರುವ ಫೇಕ್ ಅಕೌಂಟ್ಗಳನ್ನ ಕಡಿವಾಣ ಹಾಕ್ಲಿಕ್ಕೆ ನೀವೇನ್ ಮಾಡಿದೀರಾ ಅದನ್ನ ಹೇಳ್ಬಿಡಿ, ಮಿಕ್ಕಿದ ಆಮೇಲೆ ಮಾತಾಡೋಣ.
ಕೇಳಿ ಮೇಡಮ್, ನೀವೇನ್ ಕೇಳ್ತೀರಾ
ದರ್ಶನ್ ಅವರ ಹೆಸರಲ್ಲಿರುವ ಫೇಕ್ ಅಕೌಂಟ್ಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಲೀಗಲ್ ಸ್ಟೆಪ್ ನೀವೇನ್ ತಗೊಂಡಿದ್ದೀರಿ Manjunath ಅವರೇ? ಒಂದು ಎಕ್ಸಾಂಪಲ್ ಕೊಡಿ, ಮಿಕ್ಕಿದ ಆಮೇಲೆ ಮಾತಾಡೋಣ.
ಮೇಡಮ್? ನಾವು ಲೀಗಲ್ ಸ್ಟೆಪ್ ಮೇಡಮ್.
ಜರ್ನಲಿಸಂ ಪಾಠ ಆಮೇಲೆ ಮಾಡಿರಂತೆ.
ಇಲ್ಲ ಮೇಡಮ್, ಈಗ ಜರ್ನಲಿಸಂ ಪವರ್ಫುಲ್ ಒಂದು ಪೊಸಿಷನ್
ಮೇಡಮ್, ಅದಕ್ಕೆ ಅಂತಾನೆ ಸಿ ಸಿ
ನೀವು ನನಗೆ ಉತ್ತರ
ಇರೋ
ಬಿ ಇದೆ, C C B
ಕೊಡ್ಬೇಕು. You can't escape.
no no ಇಲ್ಲ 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 I'll come there I'll come there
One second, one second. ನೀವು Manjunath ಅಲ್ಲ, Manjunath ಅವರೇ, ನೀವು ಜರ್ನಲಿಸಂ ಪಾಠ ಮಾಡ್ತಿದ್ರಿ, ಅದನ್ನ ಬಹಳ ವಿನಮ್ರವಾಗಿ ನಾನು ಅದನ್ನ ಸ್ವೀಕಾರ ಮಾಡ್ತಾ, ನೀವ್ ಹೇಳಿ, ದರ್ಶನ್ ಅವರ ಅಭಿಮಾನಿಯಾಗಿ ದರ್ಶನ್ ಅವರ ಹೆಸರನ್ನ ಬೇಕಾಬಿಟ್ಟಿ ಬಳಕೆ ಮಾಡ್ಕೊಳ್ತಿರುವವರ ವಿರುದ್ಧವಾಗಿ ಆಸ್ ಅಭಿಮಾನಿ ನೀವೇನ್ ಕ್ರಮ ಕೈಗೊಂಡಿದ್ದೀರಾ?
ಮೇಡಮ್, ನಾವು ನಮ್ಮವ್ರಿಗೆಲ್ಲ ಹೇಳೋದು ಏನಂದ್ರೆ ಇದೆಲ್ಲ ಫೇಕ್ ಕ್ರಪ್ ಇಲ್ಲ ಮೇಡಮ್, ಆ ಆ ಲೀ no no not legal action I am no madam.
ಕ್ರಮ, ಲೀಗಲ್ ಆಕ್ಷನ್, ಲೀಗಲ್ ಆಕ್ಷನ್ ತಗೊಂಡಿಲ್ಲ, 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 ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ.
ನಾನು ಈಗ ಆ ಉದ್ದೇಶಕ್ಕೇ ಇಲ್ಲಿಗೆ ಬಂದಿರೋದು ಇವತ್ತು ಮೇಡಮ್.
ನೀವು ಕೊಟ್ಟಿದ್ದೀರಾ ಇಲ್ಲ?
ಒಂದ್ ಕೇಳಿ, ಕಂಪ್ಲೇಂಟ್ಗಿಂತ ಮುಂಚೆ ಕೊಟ್ಟಿಲ್ಲ ಮೇಡಮ್, ನಾನೆಲ್ಲೂ ಕಂಪ್ಲೇಂಟ್ ಕೊಟ್ಟಿಲ್ಲ
ಎಸ್ ಆರ್ ನೋ? ಕೊಟ್ಟಿಲ್ಲ ಅಷ್ಟೇ ಸರ್. ಅಂದ್ರೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಗೂಬೆ ಕೂರ್ಸೋದು, ಇನ್ನೊಬ್ಬರ ಮೇಲೆ, ಅದು ವೆರಿ ಈಸಿ ಸರ್.
ಕೊಡ್ಬೇಕಲ್ವಾ? ಮೊಟ್ಟ ಮೊದಲು ಅದು ಮಾಡ್ಬೇಕಲ್ವಾ?
ಬಟ್ ನಾವೇನ್ ಮಾಡ್ತಿದ್ದೀವಿ? ನಾವ್ ಅಟ್ಲೀಸ್ಟ್ ಇವತ್ತು ಕಾರ್ಯಕ್ರಮ ಮಾಡ್ತಿದ್ದೀವಿ.
ಮೇಡಮ್. ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ನಾನು ಸರಿ ಅಂತ ಹೇಳ್ತಾ ಇಲ್ಲ.
Thank you so ಮಚ್ ನೀವು ಇಲ್ಲಿಗೆ ಬಂದಿದ್ದಕ್ಕೆ.
ನಾನು ಅದನ್ನ ನಾನು ಏನ್ ಹೇಳಕ್ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದ್ರೆ, ಸಮಾಜದಲ್ಲಿ ಒಂದು ಎಜುಕೇಶನ್ ತರಬೇಕು, ಇದ್ರ ಬಗ್ಗೆ ಕಟ್ನಿಟ್ಟಾದ ಕ್ರಮ ಇರಬೇಕು.
Thank you so much ಇಲ್ಲಿಗೆ ಬಂದಿದ್ದಕ್ಕೆ. ಅಲ್ಲಿಗೆ ಹ್ಮ್ ಹ್ಮ್
ಈಗ ಮೂವಿದಲ್ಲೇ ಡೈರೆಕ್ಟ್ ಆಗಿ ಗಲೀಜ್ ಮಾತು ಎಲ್ಲ ಬಳಕೆ ಮಾಡಿ ಬೈತಾ ಇದ್ದಾರೆ, ಅವಾಗ ಏನ್ ಮಾಡೋಕ್ಕಾಗುತ್ತೆ? ನಾವ್ ಏನಾದ್ರೂ ಮಾಡೋಕ್ಕಾಗುತ್ತೆ ಆಸ್ ಅ ಕಾಮನ್ ಮ್ಯಾನ್ ಹೇಳಿ ನೀವು.
ಹ್ಮ್ ಸರಿ, ಅಲ್ಲಿಗೆ ಈ ನಟ್.
ಮೇಡಮ್, ಯಾವುದೇ ನಟನೂ, ಒಂದು ನಿಮಿಷ, ಒಂದು ಹೇಳ್ಬಿಡ್ತೀನಿ.